ತುಷಾರ್ ಮಾತು ಕೇಳಿಸಿಕೊಂಡ ಶ್ರುತಿಗೆ ಆಶ್ಚರ್ಯದ ಮೇಲೆ ಆಶ್ಚರ್ಯ ಹುಟ್ಟು ಹಾಕಿತು. ಒಂದು, ತಾನು ಆವತ್ತು ಕಿಡ್ನಾಪ್ ಆದದ್ದು ಅಭಿಗೆ ಹೇಗೆ ಗೊತ್ತಾಯಿತು ಎನ್ನುವುದಾದರೆ, ಇನ್ನೊಂದು ತಾನು ಯಾವಾಗ ಸೈನ್ ಮಾಡಿದೆ ಎನ್ನುವ ಮತ್ತೊಂದು ಕುತೂಹಲ. ಅಂದರೆ ತನಗೆ ತಿಳಿಯದಂತೆ ತನ್ನ ಹಿಂದೆ ಏನೋ ನಡೀತಿದೆ, ಇದ್ರ ಸತ್ಯ ತಿಳಿಬೇಕಾದ್ರೆ ಅಭಿ ಬಾಯಿ ಬಿಡಿಸೋದೊಂದೇ ದಾರಿ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡಳು ಶ್ರುತಿ. ತುಷಾರ್ ತನ್ನ ಮಾತನ್ನು ಮುಂದುವರೆಸಿದ. ಆಮೇಲೆ ಲಾಸ್ ಆದ ಕಂಪ್ನಿಯನ್ನು ಉಳಿಸೋದಕ್ಕೆ ರಘು ಅಂಕಲ್ ನಮ್ಮ ಕಡೆಯವ್ರ ಕಂಪ್ನಿಯಲ್ಲಿ ಇನ್ವೆಸ್ಟ್ ಮಾಡಿದ ಹಣವನ್ನೇ ಬಳಸ್ಕೊಂಡು ರಘು ಅಂಕಲ್ ಪಾರ್ಟ್ನರ್ಶಿಪ್ ಕ್ಯಾನ್ಸಲ್ ಮಾಡಿ ನಂತರ ಪ್ಯಾಲೇಸಿಗೆ ಬಂದು ತಾತ ಇರುವಾಗ ಇಲ್ಲಿ ಹೇಗಿತ್ತೋ ಹಾಗೆ ಮತ್ತೆ ಬದಲಾಯಿಸ್ತು. ನವೀನ್ ಮಾಮನ ಮನೆ ಕೂಡ ಬ್ಯಾಂಕಿನಲ್ಲಿ ಪ್ಲೆಡ್ಜ್ ಮಾಡಿದರು, ಆ ಲೋನ್ ಕೂಡ ಕ್ಲಿಯರ್ ಮಾಡ್ದು. ಡ್ಯಾಡ್ ಮತ್ತು ಮಮ್ಮಿಯನ್ನು ಮರ್ಡರ್ ಮಾಡೋ ಪ್ಲ್ಯಾನ್ ಮಾಡಿದರು, ಏನೋ ತೊಂದರೆ ಆಗದಂತೆ ನೋಡಿಕೊಂಡು. ನಂತರ ಅರಮನೆಗೆ ಮತ್ತು ಆಫೀಸ್ಗೆ ಸೆಕ್ಯೂರಿಟಿ ಜಾಸ್ತಿ ಮಾಡ್ದು. ಇಷ್ಟೆಲ್ಲ ನಡೆಯೋ ಅಷ್ಟರಲ್ಲಿ ನಮ್ಮಲ್ಲಿದ್ದ ದುಡ್ಡು ಖಾಲಿಯಾಗಿ ಶ್ರುತಿ ಗ್ರೂಪ್ ಕಷ್ಟದಲ್ಲಿತ್ತು. ಅದಕ್ಕಾಗಿಯೇ ಬ್ರೋ ಅಮೇರಿಕಕ್ಕೆ ಹೋದ. ಅದೇನೋ 4 ವರ್ಷ ಇಲ್ಲಿಗೆ ಬರೋದೇ ಇಲ್ಲ ಅಂತ ಹೇಳ್ದವನು 2 ವರ್ಷದಲ್ಲೇ ಬಂದು 2 ದಿನದಲ್ಲಿ ಮತ್ತೆ ವಾಪಸ್ ಹೋಗಿದ್ದ. ನಮ್ಮ ಜಾನ್ ಬಾಯ್ಬಿಟ್ಟ ಮೇಲೆ ಗೊತ್ತಾಗಿದ್ದು ಬ್ರೋ ಬಂದಿದ್ದು ನಿಮಗಾಗಿ ಅಂತ. ಆದರೆ ನಿಮ್ಮ ಬಗ್ಗೆ ಹೆಚ್ಚು ತನಿಖೆ ಮಾಡೋಕ್ಕೋದ್ರೆ ಬ್ರೋ ಮನಸ್ಸಿಗೆ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ಸುಮ್ಮನಾದೆ ಎಂದನು. ಮತ್ತೆ ಶ್ರುತಿಯ ಮನಸ್ಸಲ್ಲಿ ಆಲೋಚನೆಗಳ ದಾಳಿ. ನನಗಾಗಿ ಬಂದಿದ್ದು ಅಂದರೆ ಎಲ್ಲ ಕನ್ಫ್ಯೂಸ್ ಎಂದು ಮನಸ್ಸಿನಲ್ಲಿಯೇ ಲೆಕ್ಕಾಚಾರ ಹಾಕುತ್ತಿದ್ದಳು. ಅದಾದಮೇಲೆ ಬ್ರೋ ಮದುವೆ ಆಗಲ್ಲ ಅಂದಮೇಲೆ ಮಾಮ್ ಮತ್ತು ಡ್ಯಾಡ್ ನನಗೆ ಮದುವೆ ಆಗು ಅಂತ ಒತ್ತಾಯ ಮಾಡೋಕ್ಕೆ ಶುರು ಮಾಡಿದರು. ಆಮೇಲೆ ನನಗೆ ತನುವನ್ನು ಮದುವೆ ಆಗುವಂತೆ ಒತ್ತಾಯ ಮಾಡಿದ್ರು, ನಾನು ಒಪ್ಪಲಿಲ್ಲ. ಆಮೇಲೆ ನವೀನ್ ಮಾವ ಹೇಳಿದ ಮೇಲೆ ಒಪ್ಕೊಂಡೆ. ತನು ಜೊತೆ ಮದುವೆ ಆಯಿತು. ಅವಳಿಗೋ ಮಾಮ್ ಥರ ಕ್ಲಬ್ಬು, ಪಾರ್ಟಿ, ಟ್ರಿಪ್ಪು ಇಷ್ಟಿದ್ರೆ ಸಾಕಿತ್ತು. ಮಗು ಆದಮೇಲೆ ತನು ಸರಿ ಹೋಗ್ಬೋದು ಅನ್ನೋ ಕಾರಣಕ್ಕೆ ಮಗುವಿಗೆ ಒತ್ತಾಯ ಮಾಡಿದೆ. ನನ್ನ ಒತ್ತಾಯದಿಂದ ಮಗು ಆದರೂ ನನ್ನ ಪ್ರಿನ್ಸಸ್ ಮೇಲೆ ಅವಳಿಗೆ ಪ್ರೀತಿನೇ ಇಲ್ಲ. 4 ವರ್ಷಗಳ ಪ್ರಾಜೆಕ್ಟ್ ಸ್ವಲ್ಪ ಬೇಗ ಮುಗಿಸಿ ಬ್ರೋ ಇಂಡಿಯಾಗೆ ವಾಪಸ್ ಬಂದ. ಬಂದು ಒಂದು ವಾರದ ನಂತರ ನಿಮ್ಮನ್ನು ಮದುವೆ ಆಗುವ ಬಗ್ಗೆ ನಿಮ್ಮ ಬಗ್ಗೆ ಹೇಳ್ದ. ಆದರೆ ಇವತ್ತಿಗೂ ನಿಮ್ಮಿಬ್ಬರ ಲವ್ ಸ್ಟೋರಿ ನನಗೆ ಗೊತ್ತಿಲ್ಲ ಎಂದನು ತುಷಾರ್.
ಅಷ್ಟರವರೆಗೆ ತುಷಾರ್ ಹೇಳಿದ ಅಷ್ಟೂ ಮಾತನ್ನು ಹೊರಗೆ ನಿಂತು ಕೇಳಿಸಿಕೊಳ್ಳುತ್ತಾ ಕಣ್ಣೀರು ಸುರಿಸುತ್ತಿದ್ದ ಪ್ರಸಾದ್ ಮತ್ತು ಸರಸ್ವತಿ ದಂಪತಿಗಳು ತಮ್ಮ ಮಗನ ಕಷ್ಟಕ್ಕೆ ತಾವೇ ಕಾರಣ ಎಂದು ಪಶ್ಚಾತ್ತಾಪ ಪಡುತ್ತಿದ್ದರು. ತುಷಾರ್ ಜೊತೆ ಮಾತುಕತೆ ಮುಗಿಸಿ ಹೊರಗೆ ಬಂದ ಶ್ರುತಿ ಅವರನ್ನು ಸಮಾಧಾನ ಮಾಡಿ ತುಷಾರ್ ಜೊತೆ ಮಾತಾಡಲು ಒಳಗೆ ಕಳುಹಿಸಿದಳು. ಶ್ರುತಿಯ ಮನಸ್ಸಿನಲ್ಲಿ ಇನ್ನೂ ತುಂಬ ಪ್ರಶ್ನೆಗಳಿದ್ದು ಅದಕ್ಕೆಲ್ಲ ಉತ್ತರ ಕೊಡಬೇಕಾದವನು ಮೌನವಾಗಿದ್ದ. ಸತ್ಯದ ಅನಾವರಣವಾಗುತ್ತಾ ಹೋದ ಹಾಗೆಲ್ಲ ತಂತುಗಳು ಬಿಗಿಯಾಗುತ್ತಿತ್ತು. ಕೆಲವು ಕೊಂಡಿಗಳು ಕಳಚಿಕೊಂಡು ಬೇರೆ ಇತ್ತು. ಅದನ್ನು ಕೂಡಿಸಬೇಕಾದವನು ಕಣ್ಣ. ಇನ್ನುಳಿದ ಸತ್ಯ ಅವನಿಂದಲೇ ಅನಾವರಣವಾಗಬೇಕಾಗಿತ್ತು. ಅಂದು ಅವರಿಬ್ಬರ ಮದುವೆಯಾಗಿ ಒಂದು ವರ್ಷ. ಶ್ರುತಿಗೆ ಆ ದಿನ ನೆನಪಿದ್ದರೆ ತಾನೆ. ಅವರ ಮದುವೆಯ ಬಗ್ಗೆ ಹೊರಗಿನ ಜಗತ್ತಿಗೆ ತಿಳಿದಿರಲಿಲ್ಲ. ಶ್ರುತಿಯ ಮನಸ್ಥಿತಿ ಸರಿಯಾಗುವ ತನಕ ಎಲ್ಲೂ ಮಾಹಿತಿ ಲೀಕ್ ಆಗದಂತೆ ತುಷಾರ್ ನೋಡಿಕೊಂಡಿದ್ದ. ಅವರ ಮದುವೆಯ ವರ್ಷ, ಮದುವೆಯ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ಮಾಡಿ ಹೊರಗೆ ವಿಷಯ ಲೀಕ್ ಮಾಡಬೇಕೆಂದು ಕಣ್ಣ ಮತ್ತು ತುಷಾರ್ ಪ್ಲಾನ್ ಮಾಡಿಕೊಂಡಿದ್ದರು. ಕಣ್ಣ ಪ್ಯಾಕೆಟ್ ಒಂದನ್ನು ಅವಳ ಕೈಗೆ ಕೊಟ್ಟು, ವಿಶ್ you happy anniversary ಕುರಿಮರಿ ಎಂದ. Thanks ಎಂದು ಅದನ್ನು ತೆಗೆದುಕೊಂಡ ಮೇಲೆ ಇಂದು ಅವರ ಮದುವೆಯಾದ ದಿನ ಎಂದು ನಮ್ಮ ಶ್ರುತಿಯ ತಲೆಗೆ ಹೋದದ್ದು. ಅಭಿ ನನ್ನ ಬರ್ಡೇ ನೆನ್ಪಿಟ್ಕೊಂಡು ಗ್ರ್ಯಾಂಡಾಗಿ ಆಚರಿಸ್ದ. ಅದೇ ದಿನ ಇದ್ದ ಅಭಿ ಬರ್ಡೇಗೆ ನಾನೇನೂ ಮಾಡಲಿಲ್ಲ. ಇವತ್ತು ಮತ್ತೆ ಹೀಗೆ ಆಗಿದೆ. ಅಭಿ ಮನಸ್ಸು ನೋಯಿಸೋ ಹಕ್ಕು ನನಗಿದೆಯಾ? ಅವನ ಮನಸ್ಸಿಗೆ ಸಂತೋಷ ಆಗುವಂತೆ ನಾನೇನಾದರೂ ಮಾಡಲೇಬೇಕು. ಏನು ಮಾಡೋಣ ಎಂದು ಯೋಚನೆ ಮಾಡಿದವಳಿಗೆ ನೆನಪಾಗಿತ್ತು. ವಾರ್ಡ್ರೋಬಿಂದ ಸಣ್ಣ ಬಾಕ್ಸ್ ತೆಗೆದು ಕಣ್ಣನ ಎದುರು ಹಿಡಿದು, ಹ್ಯಾಪಿ ಆ್ಯನಿವರ್ಸರಿ ಗಬ್ಬಿ ಎಂದಳು. ಬಾಕ್ಸ್ ಓಪನ್ ಮಾಡಿದವನ ಕಣ್ಣಲ್ಲಿ ಸಂತೋಷದಿಂದ ನೀರು ಬರುವುದೊಂದೇ ಬಾಕಿ ಇತ್ತು. Thanks ಚಿನ್ನು, ಇದು ನನ್ನ ಪಾಲಿನ ಅದ್ಭುತ ಗಿಫ್ಟ್. ಈ ಚೈನ್ ನಿನಗೆ ಎಲ್ಲಿ ಸಿಕ್ತು ಎಂದು ತಡವರಿಸುತ್ತಲೇ ಕೇಳಿದ. ಅವನಿಗೆ ಅಂದಿನ ದಿನ ನೆನಪಾಗಿತ್ತಲ್ಲ. ನೀನೆಲ್ಲಿ ಅಡವಿಟ್ಟಿದ್ಯೋ ಅಲ್ಲಿಂದಲೇ ಅಂದಳು. Thanks ಚಿನ್ನು ಎಂದವನೇ ಅವಳನ್ನು ಖುಷಿಯಿಂದ ತಬ್ಬಿಕೊಂಡಿದ್ದ. ಅವಳ ಕೈಗಳು ನಿಧಾನವಾಗಿ ಚಲಿಸಿ ಅವನ ಬೆನ್ನನ್ನು ಆವರಿಸಿಕೊಂಡಿತ್ತು. ಅವಳ ಕೈಗಳ ಬಿಗಿತ ಅವನಿಗೇನೋ ಬೇರೆ ಕತೆ ಹೇಳಿತು. ಅವನನ್ನು ತಬ್ಬಿಕೊಂಡವಳಿಗೆ ಶಶಾಂಕ್ ನೆನಪಾಗಿತ್ತು. ಕೂಡಲೇ ಕಣ್ಣನನ್ನು ದೂಡಿ ಹೊರಗೋಗಿಬಿಟ್ಟಳು. ಅವಳ ಮನಸ್ಥಿತಿ ಅರಿತವನಿಗೆ ಸಂಕಟವಾಯಿತು.
ಅಂದಿನ ಪಾರ್ಟಿ ಅರೇಂಜ್ ಆಗಿದ್ದು ಭರದ್ವಾಜ್ ರೆಸಿಡೆನ್ಸಿ ಹೋಟೆಲ್ನಲ್ಲಿ. ಭರದ್ವಾಜ್ ಮತ್ತು ಶ್ರುತಿ ಎರಡೂ ಕಂಪನಿಗಳ ಕ್ಲೈಂಟ್ಸ್ಗಳು ಹಾಗೂ ಹೈ ಲೆವೆಲ್ ಪೋಸ್ಟ್ನಲ್ಲಿದ್ದ ವರ್ಕರ್ಸ್ಗಳು ಅಲ್ಲಿ ಸೇರಿದ್ದರು. ಅಲ್ಲಿ ಸೇರಿದವರಿಗೆ ಪಾರ್ಟಿಯ ಉದ್ದೇಶ ಏನೆಂದು ತಿಳಿದಿರಲಿಲ್ಲ. ಸುಂದರವಾದ ವೇದಿಕೆ ಕಣ್ಣ ಮತ್ತು ಶ್ರುತಿಗಾಗಿ ತಯಾರಾಗಿತ್ತು. ಶ್ರುತಿ ಸಿಲ್ವರ್ ಬಣ್ಣದ ಸೀರೆ, ಅಲ್ಲಲ್ಲಿ ಗುಲಾಬಿ ಬಣ್ಣದ ಹೂಗಳ ಎಂಬ್ರಾಯ್ಡರಿ ಇರುವ ಸೀರೆ ಉಟ್ಟು ಅದಕ್ಕೆ ತಕ್ಕಂತೆ ಒಡವೆಗಳನ್ನು ಧರಿಸಿದ್ದರೆ, ಕಣ್ಣ ಅದೇ ಬಣ್ಣದ ಫಾರ್ಮುಲಾ ಧರಿಸಿದ್ದ. ಹಾಯ್ ಗೈಸ್, ಎಲ್ರಿಗೂ ಪಾರ್ಟಿ ಯಾಕೆ ಅರೇಂಜ್ ಮಾಡಿದ್ದೀವಿ ಅಂತ ಡೌಟ್ ಇದೆಯಲ್ಲ, ನಿಮ್ಮ ಎಲ್ಲ ಡೌಟ್ ಕ್ಲಿಯರ್ ಮಾಡ್ತೀನಿ. ಇಂದಿನ ಪಾರ್ಟಿಯ ಸೆಲೆಬ್ರೇಷನ್ ನಮ್ಮ MD mister Abhimanyu Bharadwaj ಮತ್ತು ಮಿಸ್ಸಸ್ ಶ್ರುತಿ ಅಭಿಮನ್ಯು ಭರದ್ವಾಜ್ ಅವರಿಗಾಗಿ. ಇಂದು ಅವರ ಫಸ್ಟ್ ಮ್ಯಾರೇಜ್ ಆ್ಯನಿವರ್ಸರಿ. ತುಷಾರ್ ಮಾತು ಕೇಳುತ್ತಿದ್ದಂತೆ ಅಷ್ಟರವರೆಗೆ ಸೂಜಿ ಬಿದ್ದರೂ ಕೇಳುವಷ್ಟು ಮೌನವಾಗಿದ್ದ ಪಾರ್ಟಿ ಹಾಲ್ನಲ್ಲಿ ಒಮ್ಮೆಲೆ ಗುಸುಗುಸು ಎನ್ನುವ ಶಬ್ದ ಜೋರಾಗಿ ಕೇಳಿಸಿತು. ಅಷ್ಟರಲ್ಲೇ ಒಬ್ಬರ ಕೈಗಳೊಂದಿಗೆ ಇನ್ನೊಬ್ಬರ ಕೈ ಬೆಸೆದು ನಡೆದು ಬಂದಿದ್ದರು ಕಣ್ಣ ಮತ್ತು ಶ್ರುತಿ. ಅವರ ಮೇಲೆ ಫ್ಲ್ಯಾಶ್ ಲೈಟ್ ಫೋಕಸ್ ಆಗಿತ್ತು. ನೆರೆದಿದ್ದವರ ಬಾಯಲ್ಲಿ ತನ್ನಿಂದ ತಾನಾಗಿಯೇ ವಾವ್ ಎನ್ನುವ ಉದ್ಗಾರ ಹೊರಟಿತ್ತು. ಸ್ಟೇಜ್ ಮೇಲೆ ನಡೆದು ಬಂದಿದ್ದರು ಜೋಡಿಗಳು. ನನ್ನ ಮಿಸ್ಸಸ್ ಶ್ರುತಿ ಅಭಿಮನ್ಯು ಭರದ್ವಾಜ್ ಅವರನ್ನು ಪರಿಚಯಿಸೋದಕ್ಕಾಗಿಯೇ ಈ ಪಾರ್ಟಿ. ಇವರೇ ನನ್ನ ಮಿಸ್ಸಸ್ ಶ್ರುತಿ ಅಭಿಮನ್ಯು ಭರದ್ವಾಜ್, ನನ್ನ ಹಾರ್ಟ್ ಬೀಟ್, ಜೊತೆಗೆ ನನ್ನ ಬಿಸ್ನೆಸ್ ಪಾರ್ಟ್ನರ್ ಕೂಡ ಎಂದು ಕಣ್ಣ ಪರಿಚಯಿಸಿಕೊಟ್ಟರೆ ಶ್ರುತಿಯ ಮುಖದಲ್ಲಿ ಒಂದು ಸುಂದರ ಮುಗುಳ್ನಗೆ ಅಷ್ಟೇ ಅವಳ ಪ್ರತಿಕ್ರಿಯೆ. ಪಾರ್ಟಿಗೆ ಹೋಗಿಯೇ ಗೊತ್ತಿರದವಳಿಗೆ ಈ ನಾಟಕ ಕಿರಿಕಿರಿ ಅನಿಸುತ್ತಿತ್ತು. ಅಷ್ಟರಲ್ಲೇ ಕಣ್ಣನ ಸೂಕ್ಷ್ಮ ಕಣ್ಣು ಇಬ್ಬರ ಮೇಲೆ ಬಿದ್ದಿತ್ತು. ಅವರನ್ನು ನೋಡುತ್ತಲೇ ಅವನ ಕಣ್ಣು ಕೋಪದಿಂದ ಕೆಂಪಾಗಿತ್ತು. Let's enjoy the party ಎಂದು ಶ್ರುತಿಯ ಕೈಯ ಒಳಗೆ ತನ್ನ ಕೈ ಸೇರಿಸಿ ಕೆಳಗೆ ಕರೆದುಕೊಂಡು ಬಂದಿದ್ದ. ತುಷಾರ್ ಬಳಿ ಬಂದವನೇ, ತುಷಿ, ಅವರಿಬ್ಬರು ಇಲ್ಲಿ ಹೇಗೆ ಬಂದರು? ಅವರನ್ನು ಪಾರ್ಟಿಗೆ ಇನ್ವೈಟ್ ಮಾಡಿದ್ಯಾರು ಎಂದು ಯಾರನ್ನೋ ತೋರಿಸಿ ಕೇಳಿದ. ಅವರನ್ನು ನೋಡಿ ತುಷಿಗೂ ಗಾಬರಿಯಾಗಿತ್ತು. ಗೊತ್ತಿಲ್ಲ ಬ್ರೋ, ತನುಗೂ ಅವ್ರ ಫ್ರೆಂಡ್ಸ್ ಅಲ್ವಾ, ಅವಳೇ ಇನ್ವೈಟ್ ಮಾಡಿರಬೇಕು ಎಂದನು. ತುಷಿ, ಅವ್ರ ಮೇಲೆ ಕಣ್ಣಿಡು, ಅವ್ರ ಬಗ್ಗೆ ಗೊತ್ತಿದೆ ತಾನೇ, ನಮ್ಮ ಫ್ಯಾಮಿಲಿಯವ್ರಿಗೆ ತೊಂದರೆ ಆಗಬಾರ್ದು ಎಂದು ಹೇಳಿ ಅವನನ್ನು ಕಳುಹಿಸಿಕೊಟ್ಟ. ಶ್ರುತಿಯ ಕೈ ಹಿಡಿದು, ಚಿನ್ನು, ಮನೆಯವರನ್ನು ಬಿಟ್ಟು ಬೇರೆ ಯಾರ ಜೊತೆನೂ ಸೇರಬೇಡ, ಆದಷ್ಟು ನನ್ನ ಜೊತೆ ಅಥವಾ ತುಷಿ ಜೊತೆ ಇರು, ಜ್ಯೂಸ್ ಬಿಟ್ಟು ಬೇರೇನೂ ಕುಡಿಬೇಡ, ಜಾಗೃತೆ ಚಿನ್ನು ಎಂದು ಮೊದಲು ಶ್ರುತಿಗೆ ಎಚ್ಚರಿಕೆ ಕೊಟ್ಟಿದ್ದ ಕಣ್ಣ. ಅವನ ಗಾಬರಿ ನೋಡಿ ಅನುಮಾನ ಬಂದಿತ್ತು. ಮತ್ತೆ ಕೇಳಿದರೆ ಆಯಿತು ಎಂದು ಸುಮ್ಮನಾದಳು.
ಇನ್ನೇನು ಪಾರ್ಟಿ ಮುಗಿಯುತ್ತಾ ಬಂದಿತ್ತು. ಶ್ರುತಿ ಕುಡಿದದ್ದು ಆರೆಂಜ್ ಜ್ಯೂಸ್. ಕುಡಿದ ಸ್ವಲ್ಪ ಹೊತ್ತಿಗೆ ಶರೀರವೆಲ್ಲ ಹಗುರವಾಗಿ ಗಾಳಿಯಲ್ಲಿ ತೇಲಿದ ಅನುಭವ. ಮನಸಾರೆ ನಕ್ಕು ಬಿಡಬೇಕು ಅನಿಸುತ್ತಿತ್ತು. ಏನೋ ಆಗಿದೆ ಅನ್ನುವ ಅನುಮಾನ ಕಾಡಿತು. ಶ್ರುತಿಯನ್ನು ಗಮನಿಸುತ್ತಲೇ ಇದ್ದ ತುಷಾರ್ ಯಾರಿಗೂ ತಿಳಿಯದಂತೆ ಅವಳನ್ನು ಎತ್ತಿಕೊಂಡು ಹೋಗಿ ಕಣ್ಣನಿಗಾಗಿ ಮೀಸಲಾಗಿದ್ದ ರೂಮಿನಲ್ಲಿ ಮಲಗಿಸಿದ. ರೂಮಿನ ತುಂಬ ಗುಲಾಬಿ ಮಲ್ಲಿಗೆ ಹೂವಿನಿಂದ ಶೃಂಗಾರಗೊಂಡಿತ್ತು. ಸ್ವಲ್ಪ ಹೊತ್ತಿನಲ್ಲೇ ಕಣ್ಣನಿಗೂ ಹೀಗೇ ಆಗಿತ್ತು. ಕೂಡಲೇ ಜಾನ್ ಮತ್ತು ಬಶೀರ್ ಯಾರಿಗೂ ತಿಳಿಯದಂತೆ ಅವನನ್ನು ಕೂಡ ರೂಮಿಗೆ ಬಿಟ್ಟು ಹೋದರು. ಡ್ರಗ್ಸ್ ನಶೆಯಲ್ಲಿದ್ದ ಶ್ರುತಿಯ ಕಣ್ಣಿಗೆ ಕಣ್ಣ ಶಶಾಂಕ್ನಂತೆ ಕಂಡಿದ್ದ. ಪಕ್ಕದಲ್ಲಿದ್ದ ಕಣ್ಣನನ್ನು ತಬ್ಬಿ, ಶಶಿ, ಶಶಿ ನೀನು ಅಲ್ಲಲ್ಲ, ನೀವು ಮೂರು ಮೂರು ಕಾಣ್ತಾ ಇದ್ದೀರಾ, ನನ್ನನ್ನು ಬಿಟ್ಟು ಹೋದಿದ್ದು ಯಾಕೆ ಎಂದು ತೊದಲುತ್ತಾ ಅಳಲು ಶುರು ಮಾಡಿದಳು. ಅವಳ ಅಳು ಕೇಳಿ ಎದ್ದ ಕಣ್ಣ, ಶ್ಶ್ ಬಂಗಾರಿ, ನನ್ನ ಮುದ್ದು ಅಲ್ಲ ನೀನು, ಅಳಬಾರ್ದು ಎಂದು ಗಟ್ಟಿಯಾಗಿ ತಬ್ಬಿ ಹಣೆಗೆ ಮುತ್ತಿಟ್ಟಿದ್ದ. ಅವನ ಮುತ್ತಿಗೆ ಸೋತವಳು ಅವ ತನ್ನ ಶಶಿ ಎಂದು ತಿಳಿದು ಅವನ ಮುಖದ ತುಂಬ ಮುತ್ತಿಟ್ಟಿದ್ದಳು. ಅವಳ ಮುತ್ತಿಗೆ ಸೋತವನು ತಾನೇನು ಕಮ್ಮಿ ಎಂಬಂತೆ ಅವಳ ತುಟಿಗೆ ತುಟಿ ಸೇರಿಸಿ ದೀರ್ಘವಾಗಿ ಚುಂಬಿಸಿದ. ನಿಮ್ಮನ್ನ ಎಲ್ಲೂ ಹೋಗೋಕೆ ಬಿಡೋಲ್ಲ. ಇಲ್ಲಿ ಅಭಿ ಬರ್ತಾನೆ, ನನ್ನ ಮನಸ್ಸಲ್ಲಿ ಅವನೇ ಬರ್ತಾನೆ, ಅವ ಬೇಡ ನನಗೆ ಎಂದು ಮತ್ತೆ ಗಟ್ಟಿಯಾಗಿ ತಬ್ಬಿಕೊಂಡಿದ್ದಳು. ಅವಳ ಅಪ್ಪುಗೆಗೆ ಸೋತ ಕಣ್ಣ ಮತ್ತೆ ಅವಳ ಮೊಗದ ತುಂಬ ಮುತ್ತಿಟ್ಟಿದ್ದ. ಸಸಿ, ನಿಮ್ಮ ಮೀಸೆ ಕಚ್ಗುಳಿ ಕೊಡುತ್ತೆ ಎಂದು ಮತ್ತೇರಿಸುವಂತೆ ನಕ್ಕವಳನ್ನು ಕಂಡು ಅವನ ಸಂಯಮ ಕಳೆದುಕೊಂಡಿದ್ದ. ಒಂದು ಕಡೆ ಡ್ರಗ್ಸ್ ನಶೆ, ಇನ್ನೊಂದು ಕಡೆ ಮಲ್ಲಿಗೆಯ ಘಮ ಅವರಿಬ್ಬರನ್ನು ಹಾದಿ ತಪ್ಪಿಸಿತು. ಕಣ್ಣ ಶ್ರುತಿಯನ್ನು ಆವರಿಸುತ್ತಾ ಹೋದಂತೆ ಶ್ರುತಿ ತನ್ನನ್ನು ತಾನು ಅವನಿಗೆ ಅರ್ಪಿಸಿಕೊಳ್ಳುತ್ತಾ ಹೋದಳು. ಕಣ್ಣನ ಪ್ರೀತಿಯ ಬಗ್ಗೆ, ಅವನ ಬಗ್ಗೆ ಪೂರ್ತಿಯಾಗಿ ಅರಿಯುವ ಮುನ್ನವೇ ಅವರಿಬ್ಬರ ಮಿಲನವಾಗಿತ್ತು. ಕಣ್ಣ ತನ್ನ ಪ್ರೀತಿ ತನಗೆ ಒಲಿಯಿತು ಎಂದು ಅವಳನ್ನು ಆವರಿಸಿದರೆ, ಶ್ರುತಿ ಅವನನ್ನು ಶಶಾಂಕ್ ಎಂದುಕೊಂಡು ಅವನಿಗೆ ಅರ್ಪಿಸಿಕೊಂಡಿದ್ದಳು. ಒಟ್ಟಾರೆಯಾಗಿ ಯಾರದ್ದೋ ಸಂಚಿಗೆ ಬಲಿಯಾಗಬೇಕಾದವರು ತುಷಾರ್ ಸಮಯಪ್ರಜ್ಞೆಯಿಂದ ಪಾರಾಗಿದ್ದರು. ಮುಂದುವರಿಯುವುದು.